ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ
ಮಗಳ ಮೊದಲೇ ಬೆರಕದಾಳಕಿಗೆ ಹಂಗ ಮಾತಾಡ್ಬೇಡ ಅಂತ ಹೇಳಕ್ ನಿನಗೆ ಬರಂಗಿಲ್ಲ ಮಗನ.
ಹೇಳಕ್ ಬರ್ಲಾಪ ಕತ್ತಿ ಮಗನೇ.
ಸುಮ್ಮನೆ ಮಗನ ಬಳಸ್ತಾಳ ಮಗನ ಕಡೆದ, ಹೌದಿಲ್ಲ?
ಹ್ಞೂ ತಂದೆವ ತಂದೆ ನೋಡಿ ಹ್ಯಾಂಗ ಕುಂತಾಳ ಹೋಗಿ ಮಕ್ ಮಕ್ಳಿಗೆ ಬಯಸ್ತೀಯ ಮಗನೇ?
ಹುಲಿ ಐತೆ ಮಗನ. ಏಯ್ ಬೀರಣ್ಣ ಧಾಡದಿಂದ ದೂಡದಾಳೋ ಹಿಡದು ಹಿಂದಿನ ಆರುವ ಸಾನಿಗೆ ಬೇರಾಗಿ
ಹಾ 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 ಹಾ.
ಸವಿದಾಳ ತಾಯಿ
ಮಾಡಲಿಲ್ಲ ಸಡುವ ಆ ಮಾಡಲಿಲ್ಲ ಸಡುವ ಆದಿಶಕ್ತಿ ಅವತಾರತ್ತ ಬಂದಾಳ ಕೊಂತೆವ್ವ.
ಅವತಾರ ತಾಳಿ
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಹಲೋ ಹಲೋ ಹಲೋ. ಏ ಧರ್ಮರ ಮನಿಯಾಗ ತಡದಿಂದ ದುಡುದಾಳ ಹಿಡಿದು ಹಿಂದಿನಾರುವ.
ಏ ಸಾವ್ಕಾಸ.
ಧರ್ಮರ ಮನಿಯಾಗ ತಡದಿಂದ ದುಡುದಾಳ ಹಿಡಿದು ಹಿಂದಿನಾರುವ. ತಾನಿಗೆ
ಏ
ತಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ.
ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತ್ಯವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಏ ಬಬಲಾದಿ ಸಿದ್ಧ ಗೊಂಡ ಗೌಡನ ಮನಿಯಾಗ ಆಗ್ಯಾಳ ಓದ್ ಬಾವ.
ವಾ
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡಿ ಬಂತು ಆನೆ.
ಮ್ಯಾಲ ಕಡಿಮಿಲ್ಲ ಆನಿ ಬಲವ.
ಏ ಬಬಲಾದೆ ಬಬಲಾದಿ ಸಿದ್ಧ ಗೊಂಡ ಗೌಡನ ಮನೆಯಾಗ ಆಗ್ಯಾಳ
ಆಗ್ಯಾಳ ಉದ್ಭವ.
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ
ಮನೆತನಕ ಕಡಿಮಿಲ್ಲ ಆನಿ ಬಲವ.
ಬಂತು ಆನೆ. ಏ ರೊಕ್ಕ ರೂಪಾಯಿ ಬೆಳ್ಳಿ
ಬಂಗಾರ
ಕೊಟ್ಟಿದ ಗುಡ್ಡದ ಗೊರುವ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗುರುವ.
ಏ ಬಂಗಾರ ಮಂಚ ಬೆಳ್ಳಿಯ ಹಗ್ಗ ಕಟ್ಟ್ಯನ ನಟ್ಟ ನಡುವ,
ಕಾಕ ಆ
ಕಟ್ಟ್ಯನ ನಟ್ಟ ನಡುವ.
ಏ
ಆದಿಶಕ್ತಿ ಅವತಾರ ತಾಳಿ ಬಂದಾಳ ಕೊಂತ್ಯವ್ವ.
ಶಕ್ತಿ ಅವತಾರ ಬಂದ ಏ
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಮರ್ಯಾದೆ ಮಾಡಳ. ಏ ಧರ್ಮಾರ ಮನೆಯಾಗ ಧರ್ಮಾರ ಮನೆಯಾಗ ಧರ್ಮಾರ ಮನೆಯಾಗ
ಏ
ಧರ್ಮಾರ ಮನೆಯಾಗ ತಡದಿಂದ ದುಡುದಳ ಹಿಡಿದು ಹಿಂದಿನಾರುವ. ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ.
ಏ
ಮಾಡಲಿಲ್ಲ ಸಡುವ. ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಹೂವ.
ಏ ಬಬಲಾದೇಶದ ಗೊಂಡ ಗೌಡನ ಮನೆ ಆಗ್ಯಾಳ ಓದ್ಭವ.
Hello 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 ಮಣಿಯಾಗ ಉದ್ಭವ
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡೆ ಬಂತು ಆನೆ ಬಲುವ.
ಹಲೋ ಮನೆತನಕ ಹಲೋ ಹಲೋ ಆನಿ ಬಲವ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗೊರುವ.
ಬಂಗಾರ ಗುರುವ ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗುರುವ.
ಏ ಬಂಗಾರ ಮಂಚ ಬೆಳ್ಳಿಯ ಹಗ್ಗ ಕಟ್ಟ್ಯನ ನಟ್ಟ ನಡುವ, ಆ ಕಟ್ಟ್ಯನ ನಟ್ಟ ನಡುವ.
ಬೆಳ್ಳಿಯ ಹಗ್ಗ ನಟ್ ಏ ಶಕ್ತಿ ಅವತಾರ ತಾಳಿ
ಆದಿ ಶಕ್ತಿಯ ಉತ್ತಾರ ತಾಳಿ ಬಂದಾಳ ಕೊಂತೆವ್ವ.
ಜೌ ಲಾಲ ಲಾಲ
ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ.
ಮನಸ್ಸು ಮಾಡಿ ಏ ಧರ್ಮರ ಮನೆಯಾಗ ಧರ್ಮರ ಮನೆಯಾಗ ದಡದಿಂದ ದುಡುದಾಳ ಹಿಡಿದು ಹಿಂದಿನಾರುವ. ಧರ್ಮರ ಮನೆಯಾಗ ದಡದಿಂದ ದುಡುದಾಳ ಹಿಡಿದು ಹಿಂದಿನಾರುವ. ತಾನಿಗೆ ತಾನಿಗೆ ಬೇರಾಗಿ ಸವಿದಾಳ ತಾಯ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಏ ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮೃದುವ.
ಏ ಕಣ್ಣ ಮೋಚೆ ಕಣ್ಣ.
ತೆರೆಯೋದ ಹೋ
ಏಯ್ ಜಿಗಿ, ನಿಂದ ಎಟ್ಟು ಪವರ್ ಐತಿ ಒಟ್ಟು ಜಿಗದ್ ಬಿಡು. ಬೀರವನ್ನ
ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ, ತಂದಿ ಬಳಗಕ್ಕ, ತಾಯಿ ಬಳಗಕ್ಕ ಬಸನಾಳ ಕಲಾ ಸಂಘದ ವತಿಯಿಂದ
ಆಹಾ, ಒಂದೇ ಸಂದಿನ ನಮಸ್ಕಾರಗಳನ್ನು ಹೇಳ್ತಾ, ಹೌದು,
ಹೇಳುತ್ತಾ ತಮ್ಮ ಇನ್ನು ನಮ್ಮ ಸರ್ಜೋಡಿ ಕಲಾವಂತರಾಗಿ ಹಾಡ್ಲಕ್ಕ ಬಂದಿರತಕ್ಕಂಥ ನಮ್ಮ ಹನುಮಂತನ್ನ ಹಾಗೂ ನಮ್ಮ ಅಪ್ಪನ ಸರ್ಪದಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಹೊಳೆಪ್ಪ ಪೂಜಾರಿ ಅವರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸುತ್ತ
ಮುಖ್ಯ ಗಾಯಕರು, ಹೌದು ಹೌದು, ತಿಳಿಸುತ್ತಾ ತಿಳಿಸುತ್ತಾ ಮಾತಾ ಏನಾಗ್ತದ?
ಅದಕ್ಕ ಭೀರವಣ್ಣ ಇಲ್ಲಿ ಆಲ್ತು ಪಾಲ್ತು ಮಾತು ಹೇಳಿ ದೈವ ಕೊಜ್ಜಾಗುವಂತ ಮಾತು ಬೇಡಾಗೈತಿ.
ಬ್ಯಾಡ್ರಿವ ಬ್ಯಾಡ.
ಮೇನ ವಿಷಯ ಕಡೆ ಬಂದು ಬಿಡೋನು.
ಬರಿಲ್ಲ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ನಾವಿನ್ನ ಸ್ಟೇಜಿಗೆ ಬಂದಿದ್ದಿಲ್ಲ, ಬಂದ ದಿಮ್ಮು ಇಟ್ಟಿಲ್ಲ.
ಯಾಕ್ರಿವ? ಏನು ಇಟ್ಟಿಲ್ಲ.
ಅವಾಗೆ ನಮ್ಮ ಅಣ್ಣ ತಿಂಡಿ ಅಂತ ಚಾಲು ಮಾಡಿಬಿಟ್ಟಾರ ಅವರು.
ಹೌದು, ಇಂಡಿ ತಾಲೂಕದ ತೋರ್ಸ್ರಿ ನಿಮ್ಮದು ಎಲ್ಲಿ ನಡೆಯಂಗಿಲ್ಲ ಅಂತ ಹೇಳ್ತಾರ ಅವ್ರ ತಿಂಡಿ.
ಹೌದು.
ಅವ್ರು ಹೇಳಿದ್ರು, ನಿಮ್ಮದು ಏನೇ ತಿಂಡಿದ್ರು ನಿಮ್ಮ ಇಂಡಿ ತಾಲೂಕ್ನ್ಯಾಗ ತೋರ್ಸಿದಂಗ ಇಲ್ಲಿ ತೋರ್ಸಾಕ ಬರಬೇಡ್ರಿ ಅಂದ್ರ
ಹಾ.
ಅದ
ಅವರು.
ಬಾಬಾ, ಇಂಡಿ ತಾಲೂಕು ಮ್ಯಾಲ ಹೈ ಬಾಬಾ, ಪೈಪ್ ಏರಿಸ್ತ ಪೈಪ.
ಓ
ಹಾ, ಏನ್ ಹೇಳ್ಬೇಕಂತ ಮಾಡ್ರಿವ?
ಅವ್ರಿಗೊಂದು ಮಾತು ಏನ್ ಹೇಳೋದು ಗೊತ್ತೇನು? ಇದು ಮೊದಲೇ ಇಂಡಿ ತಾಲೂಕದ ತಿಂಡಿ ಮ್ಯಾಲ ಐತಿ, ನಿಮ್ಮ ತಲ್ಯಾಗ ಮೊದಲ ನೆನಪಿರ್ಲಿ.
ಮೊದಲೇ ಇಂಡಿ ತಾಲೂಕು ಮ್ಯಾಲ ತಿಂಡಿ ಮ್ಯಾಲ ಐತಿ, ನಿಮಗ್ ತಂಡಿನೇ ಬಿಡಿಸ್ತೇವ ನಾವು.
ಹೌದಿಲ್ಲ?
ಹೌದು.
ಹಾ,
ನಿಮ್ಮ ತಿಂಡಿ ಏನೈತಿ ತೀರ್ಸುವ ಅಂದಾರಲ್ಲ ಅವರು.
ಹೌದಾ?
ನಮ್ಮ ತಿಂಡಿ ಬಾಳ ಐತಿ ಹನುಮಂತನ, ನಮ್ಮ ತಿಂಡಿ ನೋಡಕ್ ಬರಬೇಡ್ರಿ.
ಈ ಕಡೆ ಬಂದ್ರೆ ನೀವು ಹೊಕ್ಕಿರಿ.
ನಮ್ಮ ತಿಂಡಿ ನೋಡೋರೆಲ್ಲ ದಂಡಿಗೆ ಹತ್ಯಾರ.
ಆಹಾ, ಹೌದು.
ಹೌದಿಲ್ಲ? ನಾ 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 ಅಂತ ಯಾರ ಹತ್ತಾರ ನೋಡು, ದಂಡಿಗೆ ಹಚ್ಚಿ ಬಿಟ್ಟಿವ್ ನಾವು.
ನಾನು ಅವ್ರಿಗೆ. ಹೌದು.
ಅದೇ ಅದೇ ಬಾಯಿ ನಾನೇ ಕೋಳಿ ನಾನಾ ನಾ ಅಂತಿದ್ದ.
ಏನ್ ಹೇಳಿದ್ರು?
ಅದಕ್ಕೆ ಅವ್ರು ನಮ್ಮ ಮಧುಗೌಡ ಮುಂದೆ ಹೇಳಿದ್ರು, ನೀನ ಮಾಡಿದ ನೀನೇ ಉಣ್ಣ, ನೀಡಬ್ಯಾಡ ಯಾರಿಗೆ, ನೀನ ಮಾಡಿದ ನೀನೇ ಉಣ್ಣ, ನೀಡಬ್ಯಾಡ ಯಾರಿಗೆ, ಉಂಡುಳದಗಳ ತಮ್ಮ ತಗದಿಡೋ ನ್ಯಾರಿಗೆ, ಉಂಡುಳದಗಳ
ಏನತ್ತ?
ಅಗಲ ತಮ್ಮ ನೀಡೋ ನ್ಯಾರಿಗೆ.
ತಮ್ಮ ತಗದಿ ಏ ನೀನ ಮಾಡಿದ ನೀನೇ ಉಣ್ಣ, ನೀ ಮಾಡಿದ ನೀನೇ ಉಣ್ಣ, ನೀಡಬ್ಯಾಡ ಯಾರಿಗೆ, ಉಂಡುಳದಗಳ ತಮ್ಮ ತಗದಿಡೋ ನ್ಯಾರಿ, ಏ ಉಂಡುಳದಗಳ ತಮ್ಮ ತಗದಿಡೋ
ನ್ಯಾರಿಗೆ ಅಗಲ ತಮ್ಮ ನೀಡೋ ನ್ಯಾರಿಗೆ.
ಅದಕ್ಕ ಬೀರೋನ್ನ ಆ ಇರ್ಲಿ.
ಏನೈತಿವ? ಆಹಾ,
ನಮ್ಮ ಹನುಮಂತನ ಯಾಕೆ ಹಿಂಗ್ ಮಾಡತ್ತಾರ ಗೊತ್ತೇನು?
ಯಾಕೆ ಮಾಡ್ತ ಊರಾಗ ಇಟ್ಟು ಬಂದಾವ ಹವ ಮಾಡ್ಕೋಬೇಕಲ್ಲ, ವೈದ್ಯರು ಬಂದಾಗ ಕಾಣ್ತಾರೆ ಇಲ್ಲಿ ಅಲ್ಲಿ.
ವೈನಿ ಅಲ್ಲೋ ಮಗನ, ಇಲ್ಲಿ ಯೂಟ್ಯೂಬ್ದವ್ರು ಬಂದಾರು ಇವತ್ತು ಊರ್ ಅವ್ರದೈತ್ಲೆ ಹವಾ ಮಾಡ್ಕೋಬೇಕಂದಾರ ಅವರು.
ಹಾ, ಯೂಟ್ಯೂಬರ್ ಮುಂದ ಹವಾ ನಡೆಯಂಗಿಲ್ಲಪ್ಪ, ಪಂಚಾರಾಗಿ ಹೊಕ್ಕಂದು.
ಹಾ, ನೀವು ಯಾರ ಮುಂದಾರಿ ಹವಾ ಮಾಡ್ಕೊಂಡಂಗ ನಮ್ಮ ಮುಂದ್ ಹವಾ ಮಾಡ್ಕೊಳಕ್ ಬರ್ಬೇಡ್ರಿ. ತಳ ಪಿನ್ನ ಚುಸ್ತೀವ್ ಪಿನ್ನ.
ಆ ಲಗ್ಗಿರಿ ಮೂಳಿದ್ದ ನಾವು ಹಿಂಗ ಚುಸ್ತೇವೆ, ಹಿಂಗ ಬಂದ್ರೆ ಹಿಂಗ ಚುಸ್ತೇವೆ ನಾವು.
ಹೌದಿಲ್ಲ?
ಹಾ ಹಾ.
ನಮ್ಮ ಮುಂದೆ ಯಾರು ಹವಾ ಮಾಡ್ಕೊಳಕ್ ಬರ್ತಾರ ನೋಡು, ಅವ್ರಿಗೆ ಪಿನ್ನ ಚುಚ್ಚು ಮಕ್ಕಳದೇವ್ ನಾವು.
ಆಹಾ. ಹೌದು ಹೌದಿವಾ.
ನಮ್ಮ ಹನುಮಂತನಾಗೇನೋ ಬುದ್ಧಿ ಇಲ್ಲ, ಅವ್ರು ಮಾತಾಡಾರ ಮಾತಾಡ್ತಾರ. ನಮ್ಮ ಅಪ್ಪಗ್ರ ಬುದ್ಧಿ ಬೇಕಲ್ಲ ಜರ.
ಯಪ್ಪ ನಿನಗರ ಹೇಳಕ್ ಬರ್ಲ ಯಪ್ಪ,
ಮಗಳ ಮೊದಲೇ ಬೆರಕದಾಳಾಕಿಗೆ ಹಂಗ ಮಾತಾಡ್ಬೇಡ ಅಂತ ಹೇಳಕ್ ನಿನಗೆ ಬರಂಗಿಲ್ಲ ಮಗನ.
ಹೇಳಕ್ ಬರ್ಲ ಯಪ್ಪ, ಕತ್ತಿ ಮಗನೇ.
ಸುಮ್ಮನೆ ಮಗನ ಬಳಸ್ತಾಳ ಮಗನ ಕಡೆದ.
ಹ್ಮ್.
ಹೌದಿಲ್ಲ?
ತಂದೆವ ತಂದೆ ನೋಡಿ ಹ್ಯಾಂಗ ಕೊಡ್ತಾಳ ಹೋಗಿ ಮಕ್ ಮಕ್ಳಿಗೆ ಬಯಸ್ತೀಯ ಮಗನೇ.
ಹುಲಿ ಐತೆ ಮಗನ. ಏಯ್ ಬೀರಣ್ಣ, ಯಾಕಪ್ಪ ಅಂತ ಕೇಳಿದ್ರ ಈಗ ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ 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 ಹಾ. ಯಾಕೆವಾ
ಮುಂದಿನ ಸಂದಿಗೆ ಬಂದ ನಮ್ಮ ಹನುಮಂತನ ಏನ್ ಮಾತಾಡ್ತಾರ ನೋಡ್ಕೊಂಡ
ಹೆಂಗ ಬರ್ತಾರ ಹಂಗ?
ನೋಡ್ಕೊಂಡ ಮಾತಾಡಕ್ ಬರ್ತೈತಿ.
ಹೌದಾ?
ಚಾಲಿನ ದಾಟಿ ಹೆಂಗ ಕೇಳು.
ಹೇಳ್ರಲ್ಲ.
ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಏ ಏ ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ದಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಇಲ್ದ
ಹಾಗೆ ನಿನ್ನ ದೂರ
ಕನಸು ಕನಸಿನಾಗ ಕರೆದಂಗಾತ ನನ್ನ
ಏ ಬರ್ಲ.
ಗೆಳೆಯಾರ
ಗೆಳೆಯಾರ.
ನನ್ನ ಗೆಳೆಯಾರ, ಏ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ,
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ
ಹೋಗಿ ನೆಟ್ ಮಾಡತಿ ಸಂಸಾರ.
ಏ ಕಣ್ಣ ಮುಚ್ಚಿ ಕಣ್ಣ ತೆರಿತಾನ ಸಿದಗೊಂಡ ನುಡಿಯುತ್ತ ಶಿವ ಶಿವ, ದಾನ ಧರ್ಮ ಪರ ಉಪಕಾರ ಮಾಡ್ಯಾನ ಹಾಕಿ.